Hello, hi, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. So ಕತೆಗಳು ಹೇಗೆ ಬರ್ತಾ ಇದೆ? ಎಲ್ಲ ಚೆನ್ನಾಗಿದೆ, ಸ್ಟೋರೀಸು ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಹೇಗೆ ಬರ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ನನಗೂ ತಿಳಿಸಿ, ನನಗೂ ಗೊತ್ತಾಗುತ್ತೆ. ಸೊ ಹಾಗೆ ಇವತ್ತಿನ ಎರಡು ಕನಸು ಎಪಿಸೋಡ್ 52ನ ಹಾಕ್ತಾಯಿದ್ದೀನಿ. ಇವತ್ತು ನಮ್ಮ ನಿತ್ಯಾಳ ಲೈಫ್ ಸ್ಟೋರಿ ಈ ಸ್ಟೋರಿಯಲ್ಲಿ ಎಂಡ್ ಆಗ್ತಾ ಇದೆ. ಸೊ ಹೋಗಿ ಫುಲ್ ಎಪಿಸೋಡ್ನ ನೋಡ್ಕೊಂಡು ಬನ್ನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ, ಹಾಗೆ Instagram ಓಪನ್ ಮಾಡಿದ್ದೀನಿ ಒಂದು ನ್ಯೂ ಪೇಜನ್ನು. ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಲಿಂಕ್ನ. ಹೋಗಿ Instagram ನ್ನು ಫಾಲೋ ಮಾಡಿಕೊಂಡು ಅಲ್ಲೂ ಕೂಡ ಸ್ಟೋರೀಸ್ನ ಹಾಕಿದ್ದೀನಿ, ಹೋಗಿ ನೋಡಿ. ಈಗ ಫುಲ್ ಎಪಿಸೋಡ್ನ ನೋಡ್ಕೊಂಡು ಬನ್ನಿ.
ಹೆಣ್ಣುತನ ಅನ್ನೋದು ಬೂದಿ ಮುಚ್ಚಿದ ಕೆಂಡದ ಹಾಗೆ. ಹಾಸ್ಪಿಟಲ್ನಲ್ಲಿದ್ದ ನಿತ್ಯ ರಂಗಜ್ಜ ನನಗೆ ನನ್ನ ಫ್ಯಾಮಿಲಿ ಬೇಕು ಅಂತ ಗೋಳಾಡ್ತಿದ್ಲು. ರಂಗಜ್ಜ, ನೋಡವ್ವ ತಾಯಿ, ಗಂಗೂಬಾಯಿ ಇದ್ದಾಳಲ್ಲ, ಅವಳು ಹೆಮ್ಮಾರಿ, ಹೆಣ್ಣು ಜಾತಿಲಿ ಹುಟ್ಟಿದ ಒಂದು ಹಸ್ರುಳ. ಅವಳಿಂದ ನೀನು ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅವಳು ಒಂದು ಸಲ ಕಣ್ಣಿಟ್ಲು ಅಂದರೆ ಎಲ್ಲೇ ಹೋದರೂ ಬಿಡಲ್ಲವ. ನೀನು ಈ ಊರು ಬಿಟ್ಟು ಹೊರಟೋಗು ಅಂತ ಹೇಳಿದ್ರು. ನಿತ್ಯ, ನನಗೆ ಅಂತ ಯಾರೂ ಇಲ್ಲ, ನಾನು ಎಲ್ಲೋಗಲಿ ಅಜ್ಜ, ನಾನು ನಮ್ಮ ಅಪ್ಪ ಅಮ್ಮನ ಜೊತೆ ಸತ್ತೋಗ್ತೀನಿ ಅಂತ ಅಂದ್ಲು. ರಂಗಜ್ಜ, ಶಾಮಣ್ಣ ಮತ್ತು ಲಕ್ಷ್ಮವ್ವ ನಿಮ್ಮನ್ನು ಹೇಗೆ ಸಾಕಿದ್ರು ಅಂತ ಗೊತ್ತು ಅಲ್ವಾ? ಅವ್ರು ನಿಮ್ಮನ್ನು ಎಲ್ಲೇ ಇದ್ದರೂ ಕಾಪಾಡ್ತಾರೆ, ಬಾ ನನ್ನ ಜೊತೆ ಅಂತ ಕರ್ಕೊಂಡು ಹೋದರು. ನಿತ್ಯಾಗೆ ಹುಡುಗನ ವೇಷಭೂಷಣ ಹಾಕಿದ್ರು. ನಿನಗೆ ಒಂದು ನೆಲೆ ಅಂತ ಸಿಗೋ ತನಕ ನೀನು ಹುಡುಗನಾಗಿಯೇ ಈ ಪ್ರಪಂಚಕ್ಕೆ ಗುರುತಿಸ್ಕೊಳ್ಬೇಕು. ಇವತ್ತಿಂದ ನಿನ್ನ ಹೆಸರು ನಿತ್ಯ ಅಲ್ಲ, ನಿತಿನ್ ಅಂತ ಹೇಳಿ ನಿತ್ಯಾಳನ್ನು ಬೆಂಗಳೂರು ಬಸ್ ಹತ್ತಿಸ್ಬಿಟ್ರು. ಭಗವಂತ ಅಂತ ಇದ್ದರೆ ನಿನ್ನ ಕಾಯಲಿ ಮಗಳೇ, ಇಷ್ಟೇ ನನ್ನಿಂದ ಮಾಡೋಕ್ಕೆ ಸಾಧ್ಯ. ನನ್ನನ್ನು ಆ ರಾಕ್ಷಸಿಯಿಂದ ಕಾಪಾಡೋಕೆ ಇಷ್ಟೇ ಮಾಡಬೇಕಾಯ್ತು ಅಂತ ಹೇಳ್ತಾ ಅಲ್ಲಿಂದ ಹೊರಟು ಹೋದರು. ನಿತ್ಯ ಅಲ್ಲಿಂದ ಬೆಂಗಳೂರಿಗೆ ಬಂದಿಳಿದ್ಲು. ಯಾರೂ ಇಲ್ಲ, ಒಂಟಿ ಬೇರೆ, ಎಲ್ಲಂದರೆ ಅಲ್ಲಿ ನೂಕು ನುಗ್ಗಲಿನ ಜನ. ಆ ಜನರ ನಡುವೆ ಬದುಕು ಕಟ್ಕೊಳ್ಳೋಕೆ ಬಂದ್ಲು. ಜೀವನ ನಡೆಸುವ ಸಲುವಾಗಿ ಎಲ್ಲಂದರಲ್ಲಿ ಬಸ್ ಸ್ಟಾಪ್, ರೈಲ್ವೆ ಟ್ರ್ಯಾಕ್, ಫುಟ್ಪಾತಲ್ಲಿ ಸಿಕ್ಕಲ್ಲಿ ತನ್ನ ಬಾಲ್ಯ ಕಾಣ್ತಾ ಚಿಪ್ಸ್ ಪ್ಯಾಕೆಟ್, ಊದುಬತ್ತಿ, ಬ್ರೆಡ್, ನ್ಯೂಸ್ ಪೇಪರ್ ಹೀಗೆ ಏನೇನೋ ಮಾರಾಟ ಮಾಡ್ತಾ ಒಂದೊಳ್ಳೆ ಎಜುಕೇಷನ್ ಪಡೆಯೋ ಸಲುವಾಗಿ ಹೋರಾಡ್ತಿದ್ಲು. ಎಷ್ಟು ಬಸ್ಗಳನ್ನ ಹತ್ತಿದ್ಲೋ, ಏನೇನು ಕಷ್ಟಗಳ ಸರಮಾಲೆ ಧರಿಸಿದ್ಲು.
ಹೀಗೆ ಒಂದು ರಾತ್ರಿ ಕಳ್ಳರ ಗ್ಯಾಂಗ್ ಒಂದು ಮಲಗಿದ್ದ ನಿತ್ಯನ ಅಪಹರಿಸಿ ಒಂದು ಕೊಠಡಿಗೆ ಕರ್ಕೊಂಡು ಬಂದರು. ಕಣ್ಬಿಟ್ಟು ನೋಡಿದ್ರೆ ನಿತ್ಯ ಕಟ್ಟಾಕಿದ ಸ್ಥಿತಿಯಲ್ಲಿದ್ಲು. ಗಾಬರಿಯಿಂದ ಸುತ್ತ ನೋಡ್ತಿದ್ಲು. ಅಲ್ಲೊಬ್ಬ ಕಾಲ್ನಲ್ಲಿ ಸುಮಾರು ಒಂದು 11-12 ವರ್ಷದ ಹುಡುಗ, ಬಾಸ್ 10 ಲಕ್ಷಕ್ಕೆ ಡೀಲ್ ಮಾಡಿ ಅಂತ ಮಾತಾಡ್ತಾ ಇದ್ದ. ಅದನ್ನು ಕೇಳಿ ತುಂಬ ಆತಂಕಗೊಂಡ ಕಣ್ಣು ಮುಚ್ಕೊಂಡೆ. ಅಪ್ಪ ಅಮ್ಮನ್ನ ನೆನಪಿಸ್ಕೊಂಡು ಅಳ್ತಾ ಮೆಲ್ಲಗೆ ಕೈ ಕಟ್ಟು ಬಿಚ್ಕೊಂಡು ಮೇಲೆದ್ದು ಯಾವಾಗಲೂ ಭಯದಲ್ಲಿ ಬದುಕ್ತಿದ್ದ ನಿತ್ಯ ಮೊದಲನೇ ಸಲ ಸತ್ಯ ಹಾಗೆ ಬದಲಾದ್ಲು. ಅವರಿಗೆಲ್ಲ ಅಲ್ಲೇ ಬಿದ್ದಿದ್ದ ರಾಡ್ ತಗೊಂಡು ಹಣ್ಣುಗಾಯಿ ನೀರುಗಾಯಿ ಮಾಡಿದ್ಲು. ಮತ್ತಲ್ಲಿಂದ ತಪ್ಪಿಸ್ಕೊಂಡು ಶಿವನ್ ಸಮುದ್ರ ಕಡೆ ಬಂದ್ಲು. ಯಾಕೋ ಏನೋ ನಿತ್ಯಾಗೆ ಅದು ಸೇಫ್ ಅನ್ನಿಸ್ತು. 2 ವರ್ಷಗಳ ಕಾಲ ಅಲ್ಲೇ ಇದ್ಲು. ನಿತ್ಯ 16ನೇ ವಯಸ್ಸಿಗೆ ಬರ್ತಿದ್ದಂತೆ ಅವಳ ಅರಿವಿಗೆ ಬರದೆ ಹೆಣ್ತನ ಅಂಬೋದು ಅವಳಲ್ಲಿ ಬದಲಾವಣೆ ತಂದಿತ್ತು. ಒಂದಿನ ನಿತ್ಯ ಅದೃಷ್ಟ ಚೆನ್ನಾಗಿತ್ತು ಅಂತ ಅನ್ಸುತ್ತೆ. ಅವಳ ಪಾಲಿಗೆ ದೇವರಾಗಿ ಬಂದಿದ್ದು ಶ್ರುತಿ ಮತ್ತು ಅವ್ರ ತಂದೆ ತಾಯಿಯರು. ಟೆಂಪಲ್ ಮುಂದೆ ಹೂವು ಮಾರ್ತಾ ಕುಳಿತಿದ್ದ ನಿತ್ಯ ಮುಖ ತುಂಬ ಬಾಡಿತ್ತು. ಟೆಂಪಲ್ಗೆ ಒಳಗೆ ಹೋಗೋ ಮುಂಚೆ ಹೂವು ತಗೊಳಕ್ ಬಂದ ಶ್ರುತಿ ತಂದೆ ತಾಯಿ ಮೊದಲ ಬಾರಿ ನಿತ್ಯ ನೋಡಿದ್ರು. ಪಂಕಜ ಆಂಟಿ ಆ ಹುಡುಗಿನ ನೋಡಿ, ಯಾಕೋ ಪುಟ್ಟ ಡಲ್ಲಾಗಿದ್ಯಾ ಅಂದ್ಲು. ನಿತ್ಯ ಏನಿಲ್ಲ ಅಂತ ತಲೆ ಅಲ್ಲಾಡಿಸಿ ಹೂವು ಕೊಟ್ಲು. ಅವರಷ್ಟು ದೂರ ಹೋಗ್ತಿದ್ದಂತೆ ಅಮ್ಮ ಅಮ್ಮ ಅಂತ ಕಿರುಚ್ತಾ ಹೊಟ್ಟೆ ಹಿಡಿದು ಕುಸಿದು ಬಿದ್ದು ಒದ್ದಾಡ್ತಾ ಇದ್ಲು. ಅವರು ತಿರುಗಿ ನೋಡಿ ವಾಪಸ್ ಓಡ್ ಬಂದು, ಲೋ ಪುಟ್ಟ ಏನೋ ಏನಾಯ್ತಪ್ಪ ಅಂತ ನೋಡಿದ್ರು. ಯಾಕವ್ರು ಆ ಥರ ಮಾತಾಡ್ತಾ ಇದ್ದಾರೆ ಅಂದರೆ ಅವಳು ಹುಡುಗನ ವೇಷದಲ್ಲಿದ್ಲಲ್ಲ ಅದಕ್ಕೆ. ಪಂಕಜ ಆಂಟಿಗೆ ಗೊತ್ತಾಯಿತು ಇವಳು ಹುಡುಗಿ ಅಂತ. ತಕ್ಷಣ ತನ್ನ ಬ್ಯಾಗ್ನಲ್ಲಿದ್ದ ಟವೆಲ್ ತಗೊಂಡು ಆ ಹುಡುಗಿ ಸೊಂಟಕ್ಕೆ ಕಟ್ಟಿದ್ರು. ಆ ಹುಡುಗಿ ಯಾರು ಏನು ಯಾಕೆ ಹುಡುಗನ ಅವತಾರದಲ್ಲಿ ಇದ್ದಾಳೆ ಅಂತ ಏನೂ ಕೇಳದೆ ಅಲ್ಲಿಂದ ತನ್ನ ಮನೆಗೆ ಕರ್ಕೊಂಡು ಬಂದರು. ಸ್ನಾನ ಮಾಡಿಸಿ ತಿಂಡಿ ಕೊಟ್ಟು ನಿಧಾನವಾಗಿ ಏನಾಯಿತು ಅಂತ ಕೇಳಿದ್ರು. ಆಗ ನಿತ್ಯ ಪಂಕಜ ಆಂಟಿ ಮತ್ತು ಅಂಕಲ್ಗೆ ಎಲ್ಲ ಹೇಳಿದ್ಲು. ನಡೆದ ದುರಂತ ಕಥೆಯನ್ನು ಕೇಳಿದ ಪಂಕಜ ಆಂಟಿ ಇನ್ಮೇಲೆ ತಮ್ಮ ಮನೆಯಲ್ಲೇ ಇರೋದಾಗಿ ಹೇಳಿದ್ರು. ಸ್ವಾಭಿಮಾನಿ ನಿತ್ಯ ಅದಕ್ಕೆ ಒಪ್ಕೊಳ್ಳಲಿಲ್ಲ. ಅದ್ರ ಬದಲಾಗಿ ಒಂದು ಬಾಡಿಗೆ ಮನೆಯನ್ನು ಕೇಳಿದ್ಲು. ಅತೀ ಚಿಕ್ಕ ವಯಸ್ಸಿನಲ್ಲೇ ಸ್ವಾಭಿಮಾನಿಯಾಗಿ ಬದುಕಬೇಕು ಅನ್ನೋ ನಿತ್ಯಾಳ ಛಲ ನೋಡಿ ಶ್ರುತಿ ತಂದೆ ಅವ್ರ ಮನೆ ಔಟ್ ಹೌಸ್ ಅನ್ನ ನಿತ್ಯಾಗಿ ಬಿಟ್ಕೊಟ್ರು. ನಿತ್ಯ 19ನೇ ವಯಸ್ಸಿಗೆ ಬಂದಾಗ ತನ್ನ ತಂದೆ ತಾಯಿಯ ಕಾರ್ಯ ಮಾಡೋದಕ್ಕೆ ನದಿ ತಟಕ್ಕೆ ಹೋದ್ಲು. ಪಿಂಡ ಪ್ರದಾನ ನದಿಯನ್ನು ವಿಸರ್ಜಿಸಲು ಹೋದಾಗ 2 ವರ್ಷದ ಪುಟ್ಟ ಮಗುವೊಂದು ಅಳೋ ಶಬ್ದ ಕೇಳಿ ಸುತ್ತ ನೋಡಿದ್ಲು. ಮತ್ತೆ ಆ ಪಿಂಡನ ನೀರಿನಲ್ಲಿ ವಿಸರ್ಜಿಸಿ ದಡದ ಮೇಲೆ ಬಂದ್ಲು. ಯಾರೂ ಇಲ್ಲದೆ ಒಂಟಿಯಾಗಿ ಅಳ್ತಾ ಕೂತಿದ್ದ ಆ ಪುಟ್ಟ ಮಗುನ ಎತ್ಕೊಂಡು, ಯಾರಾದರೂ ಇದ್ದೀರಾ ಇಲ್ಲಿ, ಒಂದು ಮಗು ಸಿಕ್ಕಿದೆ, ಯಾರ್ದು ಅದು ಅಂತ ಕೂಗಿದ್ಲು. ಯಾರೂ ಬರಲಿಲ್ಲ. ಆ ಮಗುನ ಹಿಡ್ಕೊಂಡು ಯಾರೂ ಬರಲಿಲ್ಲ. ಆ ದೇವರೇ ಒಂಟಿಯಾಗಿದ್ದ ತನಗೆ ವರಾನ ಕೊಟ್ಟ ಅಂತ ಭಾವಿಸಿ ಆ ಮಗುನ ಎತ್ಕೊಂಡು ಅದಕ್ಕೆ ಮನೆಗೆ ಅವಳು ಕರ್ಕೊಂಡು ಬಂದ್ಲು. ಆ ಮಗುನೇ ನಮ್ಮ ಪುಟಾಣಿ ಚಿರು. ಬುದ್ಧಿವಂತಿಕೆಯಲ್ಲಿ ಅತಿ ಚಾತುರ್ಯತೆ ಹೊಂದಿದ್ದ ನಿತ್ಯ ಕುಂತ್ರು ನಿಂತರು ಓದೋ ಅಭ್ಯಾಸ ಬೆಳೆಸ್ಕೊಂಡ್ಲು. ಹೀಗೆ ಓದ್ತಾ ಇದ್ದಾಗ ಒಂದು ಪುಸ್ತಕ ಅವಳಿಗೆ ಸಿಗುತ್ತೆ. ಅದೇ ಅವಮಾನವೇ ಗೆಲುವಿನ ಮೊದಲ ಮೆಟ್ಟಿಲು ಅನ್ನೋ ಮೋಟಿವೇಶನ್ ಬುಕ್. ಮತ್ತೆ ಅದನ್ನು ಓದಿದ ಮೇಲಂತೂ ಇನ್ನೂ ಹೆಚ್ಚು ತಿಳಿಬೇಕೆಂಬ ಛಲ ಹುಟ್ಕೊಳ್ತು. ಮತ್ತೆ ಅವಳಿಗೆ ವರವಾಗಿ ಮತ್ತೊಂದು ಮಾನಸ ಸರೋವರ ವಿದ್ಯಾಪೀಠ ಸಿಕ್ತು. ನಿತ್ಯ ಅಂದ್ಕೊಂಡಂತೆ ಕಾಲೇಜ್ ಟಾಪರ್ ಆಗುವಂಥ ಬುದ್ಧಿವಂತ ಹುಡುಗಿಯಾದ್ಲು. ಅದನ್ನೆಲ್ಲ ಮನೆಯವ್ರಿಗೆ ಹೇಳ್ತಾ ಕಣ್ಣೀರು ಹಾಕಿದ್ಲು ನಿತ್ಯ. ಇದಿಷ್ಟು ನಮ್ಮ ನಿತ್ಯ ಎಷ್ಟು ದಿನದಿಂದ ಚಿಕ್ಕ ವಯಸ್ಸಿಂದ ಮಾಡ್ಕೊಂಡು ಬಂದಿರುವಂತಹ ಸ್ಟ್ರಗಲ್. ಇದಿಷ್ಟು ನಮ್ಮ ನಿತ್ಯಾಳ ಜೀವನದ ಕತೆ. ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಅಜ್ಜಿ, ನಿತ್ಯ ನಿನ್ನ ಮನಸ್ಸಲ್ಲಿ ಜ್ವಾಲಾಮುಖಿಯನ್ನೇ ಇಟ್ಕೊಂಡು ಎಲ್ಲರ ಜೊತೆ ಅದು ಹೇಗೆ ಏನೂ ಆಗೇ ಇಲ್ಲ ಅನ್ನೋ ಹಾಗೆ ಬದುಕ್ತೆ ಮಗಳೇ. ನೀನು ಹೇಳೋ ಕತೆ ಕೇಳಿದ್ರೆ ಕರುಳು ಹಿಂಡೋ ಹಾಗಾಗತ್ತೆ. ಹಿಂದೆ ನೀನು ಅನುಭವಿಸಿದೆ, ನಾಳೆ ನಿನ್ನ ಬದುಕು ಬಂಗಾರ ಆಗಲಿ ತಾಯಿ ಅಂತ ಮನೆಯವರೆಲ್ಲ ಕಣ್ಣು ತುಂಬಿಕೊಂಡ್ರು. ಅಜ್ಜಿ ಮನಸ್ಸು ತುಂಬ ಆಶೀರ್ವಾದ ಮಾಡಿದ್ರು. ಶರತ್ ನಿತ್ಯ ಬಾಳಲ್ಲಿ ನಡೆದಂಥ ದುರ್ಘಟನೆನ ಕೇಳಿ ಮನ್ಸಿಗೆ ತುಂಬ ನೋವಾಗಿ ನಿಂತಿದ್ದ. ನಿತ್ಯ ಅವತ್ತಿನಿಂದ ಇವತ್ತಿನವರೆಗೂ ನನಗೆ ನನ್ನ ಬರ್ತಡೇ ಅಂದರೆ ಇಷ್ಟ ಇಲ್ಲ, ಈ ಬರ್ತಡೇ ನನ್ನ ಫ್ಯಾಮಿಲಿನ ನನ್ನಿಂದ ದೂರ ಮಾಡಿಬಿಡ್ತು, ಎಲ್ಲರ ಜೊತೆ ಖುಷಿಯಾಗಿರ್ಬೇಕಾಗಿದ್ದು ನಾನು ಒಂಟಿ ಆಗಿಬಿಟ್ಟೆ ಅಂತ ಜೋರಾಗಿ ಅಳ್ತಾಳೆ. ರಾಧಾ, ನಿತ್ಯ ನೀನು ಯಾಕಿಷ್ಟು ಎಮೋಷ್ನಲ್ ಆಗ್ತಾ ಇದೆಯಾ? ಆ ದೇವ್ರು ಒಂದು ಕಿತ್ಕೊಂಡ್ರೆ ಒಂದು ಕೊಡ್ತಾನೆ. ಈಗ ನೋಡು, ನಿನಗೆ ಅಂತ ನಾವೆಲ್ಲ ಇದ್ದೀವಿ ಅಲ್ವಾ? ಆದರೂ ಬೇಜಾರು ಮಾಡ್ಕೋತೀಯಾ ಹೇಳು? ನಿತ್ಯ ಕಣ್ಣೀರು ಒರೆಸ್ಕೊಂಡು, ಹೌದು ಅಕ್ಕ, ನನಗೆ ದೊಡ್ಡ ಫ್ಯಾಮಿಲಿ ಸಿಕ್ಕಿದೆ, ನಾನು ಅಳೋದಿಲ್ಲ, ಖುಷಿಯಾಗಿರ್ತೀನಿ ಅಂತ ರಾಧಾನ ಹಗ್ ಮಾಡಿದ್ಲು. ಅಮ್ಮ, ಸರಿ, ನಮಗೆ ಪ್ರಾಮಿಸ್ ಮಾಡು, ಇನ್ಯಾವತ್ತೂ ಬೇಜಾರು ಮಾಡ್ಕೊಳ್ಬಾರ್ದು, ಇದು ಒಂಟಿ ಅಂತ ಹೇಳಬಾರ್ದು, ಓಕೆನಾ? ಇದು ನಿನ್ನ ಮನೆ, ಹೇಗೆ ಬೇಕು ಹಾಗೆ ಖುಷಿಯಾಗಿರಬೇಕು, ಆಯಿತಾ ಅಂದರು. ನಿತ್ಯ, ಸರಿ ಅಮ್ಮ, ನಂಗೆ ತುಂಬ ಹಸುವಾಗಿದೆ, ಊಟ ಮಾಡೋಣ ಅಂದ್ಲು. ರಾಧಾ, ನೀನು ಊಟ ಮಾಡೋ ಹಾಗಿಲ್ಲ ಅಂದರು. ನಿತ್ಯ, ಯಾಕಕ್ಕ? ರಾಧಾ, ನಿನಗೆ ನಾನು ಊಟ ಮಾಡಿಸ್ತೀನಿ ಅಂತ ಊಟ ಹಾಕ್ಕೊಂಡು ಬಂದು ತಿನ್ಸಿದ್ಲು. ಇಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ, ಯಾರಿಗೆ ಸಿಗುತ್ತೆ ಹೇಳಿ ಈ ಥರ ಪ್ರೀತಿ? ನಿತ್ಯ ಮನೆಯವರ ಅತ್ಯಾತ್ ಪ್ರೀತಿ ನೋಡಿ ಖುಷಿಯಿಂದ ಕಣ್ ತುಂಬಿಕೊಂಡ್ಲು.
ಊಟ ಎಲ್ಲ ಮುಗಿದ್ಮೇಲೆ ನಿತ್ಯ ಬಾಲ್ಕನಿಲಿ ನಿಂತು ಚಂದಮಾಮನ ನೋಡ್ತಾ ಇದ್ಲು. ಶರತ್ ಅಲ್ಲಿಗೆ ಬರ್ತಾನೆ. ನಿತ್ಯ ಶರತ್ನ ಗಮನಿಸದೆ ಮೇಲೇನೆ ನೋಡ್ತಾ ಇದ್ಲು. ಶರತ್ ಅವಳನ್ನ ನೋಡಿ, ನಿತ್ಯ ನಿತ್ಯ ಅವನತ್ತ ನೋಡ್ತಾ ಕೈ ಕಟ್ಕೊಂಡು ನೋಡ್ತಾ ನಿಂತ್ಲು. ಶರತ್, ನಿತ್ಯ ಹಾಗೇ ನಾನು ನೋಡ್ಬೇಡ, ಏನಾದರೂ ಕೋಪ ಇದ್ದು ಬೈಯೋಕಿದ್ರೆ ಬೈದ್ಬಿಡು, ಆದರೆ ಗುರಾಯಿಸ್ಬೇಡ. ನಿತ್ಯ ನಗ್ತಾ, ನಾನು ಯಾಕೆ ಕೋಪ ಮಾಡ್ಕೊಳ್ಳಿ, ನಿಮ್ಮನ್ನು ಯಾಕೆ ಬೈಲಿ ಸರ್, ನಿಮಗೆ ಒಂದು ಕ್ಲಾರಿಫಿಕೇಷನ್ ಕೊಡೋದಿತ್ತು, ಅದಕ್ಕೆ ಹಾಗೆ ನೋಡ್ತಾ ಇದ್ದೀನಿ ಅಷ್ಟೆ. ಶರತ್, ಕ್ಲಾರಿಫಿಕೇಷನ್ನಾ ಏನು ಅಂತ ಕೇಳ್ದ. ನಿತ್ಯ, ಓ ಯಾಕೆ ಸರ್ ಗೊತ್ತಿಲ್ವಾ, ನಾನು ಮರ್ತೋದೆ ಅಂದ್ಕೊಂಡ್ರಾ? ನನ್ನೇ ಓಡೋಗಿ ಮದುವೆ ಆಗ್ತಾ ಇದ್ದೀನಿ ಅಂತ ಹೇಳಿದ್ರಲ್ಲ, ಹೇಗಿದೆಲ್ಲ ಅಂತ ಸ್ವಲ್ಪ ಹೇಳ್ತೀರಾ? ಶರತ್, ಅದು ನಿತ್ಯ ನಾನು ಅಂತ ರಾಗ ಹೇಳ್ದ. ನಿತ್ಯ ಯಾವುದು ಅವನನ್ನೇ ನೋಡ್ತಾ ನಿಂತ್ಲು. ಶರತ್, ನೋಡು, ನೀನು ನಿನ್ನೆ ರಾತ್ರಿ ಕಾಲಲ್ಲಿ ಪುರೋಹಿತರ ಹತ್ರ ಮಾತಾಡ್ತಾ ಇರೋದು ನೋಡಿ ಹಾಗೆ ಅಂದ್ಕೊಂಡೆ, ಅದು ಅಲ್ಲದೆ ನೀನು ಯಾರನ್ನೋ ಪ್ರೀತಿಸ್ತಾ ಇದ್ದೀನಿ ಅಂತ ಬೇರೆ ಹೇಳಿದ್ದೆ, ಅದಕ್ಕೆ ಹಾಗೆಲ್ಲ ಸಾರಿ ಅಂತ ತೊದಲ್ದ. ನಿತ್ಯ ಮತ್ತೆ ಚಂದಮಾಮನ ಕಡೆ ತಿರುಗಿ, ಹೌದು ನಾನು ಪ್ರೀತಿಸ್ತಾ ಇದ್ದೀನಿ, ಅದು ನಿಜಾನೇ, ಹಾಗಂತ ಓಡೋಗಿ ಮದುವೆ ಆಗೋಷ್ಟು ಕೆಟ್ಟ ಮನಸ್ಥಿತಿ ನನಗಿಲ್ಲ, ಅದು ಅವರಿಗೂ ಇಷ್ಟ ಇಲ್ಲ, ಅವರು ನನಗಾಗಿ ಬರ್ತಾರೆ, ಬಂದೇ ಬರ್ತಾರೆ, ಆಗ ಈ ಫ್ಯಾಮಿಲಿ ಸಮ್ಮುಖದಲ್ಲೇ ನಾನು ಅವ್ರನ್ನ ಮದುವೆ ಆಗ್ತೀನಿ, ಅವರಿಗೋಸ್ಕರ ನಾನು ಈ ಜನ್ಮ ಪೂರ್ತಿ ಕಾಯೋ ಅಂಥ ಟೈಮ್ ಬಂದರೂ ಕಾಯ್ತೀನಿ, ಆದರೆ ಅಷ್ಟು ಪ್ರೀತಿ ಮಾಡೋ ಈ ಫ್ಯಾಮಿಲಿಗೆ ಬೆನ್ನು ತೋರಿಸಿ ಹೋಗುವಂಥ ಒಳ್ಳೆ ಬುದ್ಧಿ ನನಗಂತೂ ಇಲ್ಲ ಅಂತ ನಗ್ತಾಳೆ. ಶರತ್ ಅವಳ ಮಾತುಗಳನ್ನ ಕೇಳಿ ಬೇಜಾರಲ್ಲಿ, ಸರಿ ನಿತ್ಯ, ನೀನು ಪ್ರೀತಿ ಮಾಡೋ ಹುಡುಗನ ಬರೋಕೆ ಹೇಳು, ಮದುವೆ ಮಾತುಕತೆ ಮುಗಿಸೋಣ ಅಂತಾನೆ. ನಿತ್ಯ, ಹೇಳ್ತೀನಿ ಸರ್, ಆದಷ್ಟು ಬೇಗ ಹೇಳ್ತೀನಿ, ಆದರೆ ಅದಕ್ಕೂ ಒಂದು ಟೈಮ್ ಬರುತ್ತೆ, ಆಗ ಖಂಡಿತ ಹೇಳ್ತೀನಿ ಅಂದ್ಲು. ಅಷ್ಟ್ರಲ್ಲಿ ಪುಟಾಣಿ ಚಿರು, ನಿತ್ಯ ಡಾರ್ಲಿಂಗ್, ನೀನು ನನ್ನ ಬಿಟ್ಟು ಎಲ್ಲೋಗಿದ್ದೆ, ನಂಗೆ ತುಂಬ ಹಸಿವಾಗಿದೆ, ಬಾ. ನಿತ್ಯ, ಹೌದಾ, ಇಲ್ಲೇ ಇದ್ದೀನಿ ಪುಟಾಣಿ, ನೀನು ಬಿಟ್ಟು ಎಲ್ಲಿ ಹೋಗಲಿ, ನಡಿ ಹೋಗೋಣ ಅಂತ ಅಲ್ಲಿಂದ ಹೊರಟು ಹೋಗ್ತಾಳೆ. Okay, this is the story. ಇದು ನಮ್ಮ ನಿತ್ಯ ಜೀವನದ ಸ್ಟೋರಿ. ಅವಳ ಸ್ಟೋರಿ ಕೇಳಿ ನಿಮಗೆ ಹೇಗೆ ಅನ್ನಿಸ್ತು, ಎಷ್ಟು ಬೇಜಾರಾಯಿತು? ನನಗಂತೂ ತುಂಬ ಬೇಜಾರಾಯಿತು ಅವಳ ಸ್ಟೋರಿ ಕೇಳಿ. ಸೊ ನಿಮಗೇನು ಅನ್ನಿಸ್ತು, ನಿಮಗೆಷ್ಟು ಬೇಜಾರಾಯಿತು ಅನ್ನೋದನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ಆಗಿರೋ ಸ್ಟೋರೀಸ್ನ ಹಾಕ್ತಾ ಇರ್ತೀನಿ, ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಇನ್ನೊಂದು ಎಪಿಸೋಡಲ್ಲಿ ಸಿಗ್ತೀನಿ. ಹಾಗೆ ಇವಾಗ ನ್ಯೂ ಇನ್ಸ್ಟಾಗ್ರಾಮ್, ಇದೇ ಸ್ಟೋರಿದು ಇನ್ಸ್ಟಾಗ್ರಾಮ್ನ ಓಪನ್ ಮಾಡಿದ್ದೀನಿ. ಸೊ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಎಲ್ಲರೂ ಚೆಕ್ ಮಾಡಿ, ಅಲ್ಲೂ ಕೂಡ ಫಾಲೋ ಮಾಡ್ಕೊಳ್ಳಿ. ಎಲ್ರಿಗೂ ಲವ್ you all, bye.